ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru kannada ಸರ್. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ತರಗತಿಯಲ್ಲಿ ನಾನು ಮೂರನೇ ಸೆಮಿಸ್ಟರ್ ಬಿ ಎ ವಿದ್ಯಾರ್ಥಿಗಳಿಗಾಗಿ ರಾಘವಾಂಕ ಬರೆದಿರ್ತಕ್ಕಂತಹ ಹರಿಶ್ಚಂದ್ರ ಕಾವ್ಯದ ಅಥವಾ ಹರಿಶ್ಚಂದ್ರ ಚರಿತೆಯ ಇಲ್ಲಿ ಆಯ್ದ ಭಾಗವಾಗಿರ್ತಕ್ಕಂತಹ ತನಯನ್ ಎಂದುಂ ಬಪ್ಪ ಹೊತ್ತಿಂಗೆ ಬಾರದಿರೆ ಅನ್ನುವಂತಹ ಕಾವ್ಯದ ಅಥವಾ ಪದ್ಯ ಭಾಗದ ವಿಚಾರವನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಅದಕ್ಕೂ ಮುಂಚಿತವಾಗಿ ನಾವು ಈ ಕಾವ್ಯ ಭಾಗದ ಅಥವಾ ಈ ಪದ್ಯ ಭಾಗದ ಆಶಯವನ್ನ ಗಮನಿಸ್ತಾ ಹೋಗೋಣ. ನಮ್ಗೆ ಹರಿಶ್ಚಂದ್ರ ಮಹಾರಾಜನ ಬಗ್ಗೆ ನಮಗೆ ಅನೇ ಇಲ್ಲಿ ಅನೇಕ ವಿಚಾರಗಳನ್ನ ತಿಳ್ಕೊಂಡಿದ್ದೀವಿ. ಹಾಗೇನೆ ಸತ್ಯ ಹರಿಶ್ಚಂದ್ರ ಅಂತಕ್ಕಂತಹ ಒಂದು ಆ ಸತ್ಯಕ್ಕಾಗಿಯೇ ಸರ್ವ ಸಾಮ್ರಾಜ್ಯವನ್ನ ಕಳ್ಕೊಂಡಂತಹ ಮಹಾನ್ ಚೇತನ ಇಲ್ಲಿ ಹರಿಶ್ಚಂದ್ರ ಮಹಾರಾಜ ಅಂತಕ್ಕಂಥದ್ದು. ಹಾಗಾದ್ರೆ ಈ ಹರಿಶ್ಚಂದ್ರ ಮಹಾರಾಜನ ವಿಚಾರ, ಹಾಗೇನೆ ತನ್ನ ಹೆಂಡತಿಯನ್ನ ಸಂತೆಯಲ್ಲಿಯೇ ಮಾರಾಟ ಮಾಡ್ತಕ್ಕಂತಹದ್ದು. ಅಲ್ಲಿ ಚಂದ್ರಮತಿ ಇಲ್ಲಿ ಬ್ರಾಹ್ಮಣನ ಇಲ್ಲಿ ಅಲ್ಲಿ ಚಂದ್ರಮತಿಯನ್ನ ಕೊಂಡ್ಕೊಂಡು ತನ್ನ ಮನೆಯ ಕೆಲಸಕ್ಕಾಗಿ ಅವಳನ್ನ ಕೊಂಡ್ಕೊಳ್ತಕ್ಕಂಥದ್ದು. ಹಾಗೇನೆ ಜೊತೆಗೆ ತನ್ನ ಮಗನನ್ನು ಕೂಡ ಅಲ್ಲಿ ಇಲ್ಲಿ ತಾಯಿ ಮತ್ತೆ ಮಗ ಇಬ್ಬರು ಕೂಡ ಬ್ರಾಹ್ಮಣರ ಮನೆಯಲ್ಲಿ ಕೆಲಸವನ್ನ ಮಾಡ್ತಾ ಜೀವನವನ್ನ ಕಳೀತಾ ಇರ್ತಕ್ಕಂತಹ ಸಂದರ್ಭ. ಹಾಗೇನೆ ಅಷ್ಟೇ ಅಲ್ಲದೆ ಇಲ್ಲಿ ಆ ಅವರು ಒಂದ್ ರೀತಿಯಲ್ಲಿ ಕಷ್ಟಪಡ್ತಾ ಇಲ್ಲಿ ಬದುಕನ್ನ ಸಾಗಿಸ್ತಾ ಇರ್ತಾರೆ. ಇಲ್ಲಿ ಚಂದ್ರಮತಿ ಮತ್ತು ಲೋಹಿತಾಶ್ವ ಈ ಚ ಇಲ್ಲಿ ಇಬ್ಬರು ತಾಯಿ ಮತ್ತೆ ಮಗ ತನ್ನ ಬದುಕನ್ನ ನಡೆಸ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಎಲ್ಲೋ ಒಂದ್ ಕಡೆ ತನ್ನ ಮಗ ಸತ್ತಂತಹ ಸಂದರ್ಭದಲ್ಲಿ ಚಂದ್ರಮತಿಯ ದುಃಖ ಹೇಗೆ ಆ ದುಃಖದ ಕಟ್ಟೆ ಹೊಡೆದು ತನ್ನ ಮಗನನ್ನ ಕಳೆದುಕೊಂಡಾಗ ಪರಿತಪಿಸ್ತಕ್ಕಂತಹ ಒಂದು ದುಃಖದ ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಎಲ್ಲೋ ಒಂದ್ ಕಡೆ ಇಲ್ಲಿ ಇಡೀ ಒಂದು ಪದ್ಯದಲ್ಲಿ, ಈ ಪದ್ಯ ಭಾಗದಲ್ಲಿ ಯಾವ ಒಂದು ವಸ್ತು ಅಥವಾ ಯಾವ ಒಂದು ವಿಚಾರ ಅಡಗಿದೆ ಅಂತಕ್ಕಂಥ ನಾವು ಗಮನಿಸೋದಾದ್ರೆ ನೋಡಿ, ಸ ಒತ್ತಿಗೆ ಸರಿಯಾಗಿ ಮಗ ಮನೆಗೆ ಬಾರದಿದ್ದಾಗ ತಾಯಿಯ ಹೃದಯ ಹೇಗೆ ಚಡಪಡಿಸುತ್ತದೆ ಅಂಬು ಎಂಬುವಂತಹ ಒಂದು ಚಿತ್ರಣ ಈ ಕವಿತೆಯಲ್ಲಿ ಇದೆ ಅಂತಕ್ಕಂಥದ್ದು ಅಥವಾ ಈ ಒಂದು ಪದ್ಯ ಭಾಗದಲ್ಲಿ ಇದೆ ಅಂತಕ್ಕಂಥ ನಾವು ಗಮ ಇಲ್ಲಿ ಗಮನಿಸ್ತಾ ಹೋಗ್ಬೋದು ಪಾಯಿಂಟ್ ನಂಬರ್ ಒಂದರಲ್ಲಿ. ಹಾಗೇನೆ ಎರಡೇನಪ್ಪಾ ಅಂದ್ರೆ ಇಲ್ಲಿ ಹುಲ್ಲು, ಈ ಕಾಡಿಗೆ ಹುಲ್ಲನ್ನ ಕುಯ್ಯಲು ಹೋದಂತಹ ಮಗ ಹಾವು ಕಚ್ಚಿ ಸತ್ತಿ ಸತ್ತನೆಂದು ಸುದ್ದಿ ಕೇಳಿ ತಾಯಿಯ ಚಂದ್ರಮತಿ ಹೇಗೆ ದಿಕ್ಕು ತೋಚದಂತೆ ಆಗ್ತಾಳೆ ಅಂತಕ್ಕಂಥದ್ದು.
ಹಾಗೇನೆ ಇದೇ ಸಂದರ್ಭದಲ್ಲಿ ಬ್ರಾಹ್ಮಣನಾಗಿರ್ತಕ್ಕಂತಹ ಚಂದ್ರಮತಿಯ ಅಲ್ಲಿ ಆ ಕೆಲಸ ಮಾಡ್ತಕ್ಕಂತಹ ಅಥವಾ ಆ ದಣಿ, ಆ ಚಂದ್ರಮತಿ ಕೆಲಸ ಮಾಡುವಂತಹ ಮನೆಯ ದಣಿ ಇದ್ದಾನಲ್ಲ, ಅವನೆಲ್ಲ ಒಂದ್ ಕಡೆ ಸಾವಿನ ವಿಚಾರದಲ್ಲಿ ಹೇಗೆ ಅಮಾನವೀಯವಾಗಿ ಇಲ್ಲಿ ಇಲ್ಲ ಇಲ್ಲಿ ನಡ್ಕೊಳ್ತಾನೆ ಅಂತಕ್ಕಂಥದ್ದನ್ನ ಪ್ರಸ್ತುತ ಕಾವ್ಯ ಭಾಗದಲ್ಲಿ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಈಗ ಒಂದೊಂದೇ ಭಾವಾರ್ಥವನ್ನ ನಾನು ಪದ್ಯದ ಭಾವಾರ್ಥವನ್ನು ತಿಳಿಸ್ತಾ ನಾವು ಮುಂದೆ ಒರೆಯೋಣ ಅಂತ ಹೇಳ್ತಾ, ಹಾಗೇನೆ ಪರೀಕ್ಷೆಯಲ್ಲಿ ನಿಮ್ಗೇನಾದ್ರೂ ಭಾವಾರ್ಥ ಆರು ಅಂಕದ ಪ್ರಶ್ನೆ ಕೇಳ್ತಾರೆ, ಹಾಗೆ ಹತ್ತು ಅಂಕದ ಪ್ರಶ್ನೆಗಳನ್ನ ಇಲ್ಲಿ ಕೇಳ್ತಾರೆ. ಭಾವಾರ್ಥಕ್ಕೆ ಆರು ಅಂಕಗಳು, ಇಲ್ಲಿ ಹತ್ತು ಅಂಕದ ಪ್ರಶ್ನೆಗಳು ಕೂಡ ಕೇಳ್ತಾರೆ. ಹಾಗಾಗಿ ಹೇಗ್ ಬರಿಬೇಕು ಮೊದಲನೇ ಸಾಲುಗಳನ್ನ ಅಂತ ನಾವು ಗಮನಿಸೋದಾದ್ರೆ, ಈ ಕಾವ್ಯ ಭಾಗವನ್ನ ಅಥವಾ ಈ ಪ್ರಸ್ತುತ ಈ ಪದ್ಯ ಭಾಗವನ್ನ ರಾಘವಾಂಕ ಬರೆದಿರುವ ಹರಿಶ್ಚಂದ್ರ ಕಾವ್ಯ ಅಥವಾ ಹರಿಶ್ಚಂದ್ರ ಚರಿತೆ ಎಂಬ ಕಾವ್ಯ ಭಾಗ ಇಲ್ಲಿ ಕಾವ್ಯದಿಂದ ಆಯ್ದ ತನಯನ್ ಎಂದುಂ ಬಪ್ಪ ಹೊತ್ತಿಂಗೆ ಬಾರದಿರೆ ಅನ್ನುವಂತಹ ಪದ್ಯದಿಂದ ಆರಿಸಲಾಗಿದೆ ಅಂತಕ್ಕಂತಹ ಸಾಲುಗಳನ್ನ ಬರಿಬೇಕು, ಮರಿಬಾರದು ಅಂತಕ್ಕಂಥದ್ದು. ಹಾಗೆ ಮುಂದುವರೆದಂತೆ ಈಗ ಭಾವಾರ್ಥದ ವಿಚಾರಗಳನ್ನ ನಾನು ಓದಿ ಅದರ ವಿಚಾರಗಳನ್ನ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಯಾಕೆಂದ್ರೆ ಭಾವಾರ್ಥಕ್ಕೆ ನಿಮ್ಗೆ ಬಹುಮುಖ್ಯವಾಗಿ ಈ ಒಂದು ಪದ್ಯದಲ್ಲಿ ಕೇಳ್ತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ನೋಡಿ, ಚಂದ್ರಮತಿಯ ಒಂದು ಚಡಪಡಿಕೆ ಹೇಗಿದೆ ತನ್ನ ಮಗ ಇಲ್ಲಿ ಮನೆಗೆ ಇನ್ನೂ ಬಂದಿಲ್ಲದೆ ಹೋದಂತಹ ಸಂದರ್ಭದಲ್ಲಿ. ಯಾಕೆಂದ್ರೆ ಕಾಡಿಗೆ ಹುಲ್ಲನ್ನು ತರಲು ಹೋದಂತಹ ಮಗ ಇನ್ನು ಮನೆಗೆ ಸರಿಯಾದ ಸಮಯಕ್ಕೆ ಬಂದಿಲ್ಲದೆ ಇರ್ತಕ್ಕಂತಹ ಸಂದರ್ಭದಲ್ಲಿ ಚಂದ್ರಮತಿಯ ಹೃದಯ ಹೇಗೆ ಚಡಪಡಿಸ್ತಾ ಇತ್ತು ಅಂತಕ್ಕಂಥದ್ದನ್ನ ಅಥವಾ ತನ್ನ ಮಗನಿಗಾಗಿ ಆತುರಿತಾ ಇತ್ತು ಅಂತಕ್ಕಂಥದ್ದನ್ನ ನಾವು ಈ ಸಾಲುಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ತನೆಯ ಎಂದು ಬಪ್ಪ ಹೊತ್ತಿಂಗೆ ಬಾರದಿರೆ ಮನನೊಂದೀಕೆ ತಳುವಿದೆನ್ನ ಕಂದನೆಂದು ಎನ್ನುತ್ತಾ ಇಲ್ಲಿ ಸುಯ್ಯುತ್ತ ಮರುಗುತ್ತ ಬಸುರಂ ಹೊಸೆದು ಕೊನೆ ಬೆರಳ ಮುರಿದುಕೊಡುತ್ತಾ ತನುವ ಮರೆ ಅಡಿಗಡಿಗೆ ಹೊರ ಹೊರಗನಾಲಿಸಿ ಮತ್ತೆ ಮನೆಯೊಡತಿಗಂಜಿ ಕೆಲಸವನ್ನು ಮಾಡುತ್ತಿಪ್ಪ ವನಿತೆಗಾದಾಪತ್ತನಾಲಿಸದೆ ಕೆಟ್ಟು ದಟ್ಟಿಸುವರ ನೀನೆಂಬೆನೋ ಅನ್ನುವಂತಹ ಈ ಸಾಲುಗಳನ್ನು ನಾವು ಗಮನಿಸ್ತಾ ಹೋದ್ರೆ ನೋಡಿ, ಆ ತಾಯಿಯ ಚಡಪಡಿಕೆ ಇದೆಯಲ್ಲ ತನ್ನ ಮಗ, ಯಾಕೆಂದ್ರೆ ಆ ತನ್ನ ಮಗನಿಗಾಗಿ ಆತುರಿತಾ ಇರ್ತಕ್ಕಂತಹ ಜೀವ ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಚಂದ್ರಮತಿ ತನ್ನ ಮಗನಾಗಿರ್ತಕ್ಕಂತಹ ಲೋಹಿತಾಶ್ವನಿಗಾಗಿ ಹಂಬಲಿಸ್ತಾ ಇದ್ದಾಳೆ. ಯಾಕೆಂದ್ರೆ ಎಲ್ಲ ನನ್ನ ಕಂದ ಇಷ್ಟೊತ್ತು ಕಾಲೇ ಬರ್ಬೇಕಾಗಿತ್ತು, ಯಾಕೆ ಬಂದಿಲ್ಲ, ಏನಾಗಿದೆ ನನ್ನ ಕಂದನಿಗೆ ಅಂತ ಅವಳಿಗೆ ಎಲ್ಲೋ ಒಂದ್ ಕಡೆ ಇಲ್ಲಿ ಅನುಮಾನಗಳು ಅಥವಾ ಕಳವಳ ಅಲ್ಲಿ ತಾಯಿಯ ಹೃದಯವನ್ನ ಹಿಂಡ್ತಾ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಹುಲ್ಲು ತರುವುದಕ್ಕೆಂದು ಕಾಡಿಗೆ ಹೋಗಿದ್ದ ಲೋಹಿತಾಶ್ವ ಎಂದಿನಂತೆ ಸರಿಯಾದ ಸಮಯಕ್ಕೆ ಮನೆಗೆ ಬರಲಿಲ್ಲ ಎಂದು ಚಂದ್ರಮತಿ ಎಲ್ಲೋ ಒಂದ್ ಕಡೆ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಆಲ್ರೆಡಿ ಇಲ್ಲಿ ಸಂಜೆಯಾಗಿದೆ, ಸಂಜೆಯಾದರೂ ನನ್ನ ಮಗ ಬರಲಿಲ್ಲ. ಯಾಕೆಂದ್ರೆ ಪ್ರತಿ ದಿವಸ ಈ ಸಮಯಕ್ಕಾಗಲೇ ಬಂದು ಇಲ್ಲಿ ಗೆಳೆಯರೊಡನೆ ಆಟ ಆಡ್ತಾ ಮನೆ ಕೆಲಸದಲ್ಲಿ ನನ್ನ ಜೊತೆ ಕಾಲವನ್ನ ಕಳೀತಾ ಇದ್ದ, ಆದರೆ ಈ ದಿನ ಇಂದೂ ಬರಲಿಲ್ಲವಲ್ಲ ನನ್ನ ಕಂದ ಎಂದು ಚಿಂತಾಕ್ರಾಂತಳಾಗಿ ಚಿಂತೆಯನ್ನ ಮಾಡ್ತಾ ಇದ್ದಾಳೆ ಚಂದ್ರಮತಿ ತನ್ನ ಮಗನಿಗಾಗಿ. ನಂತರ ಚಂದ್ರಮತಿ ನನ್ನ ಕಂದನು ಇಂದೇಕೆ ತಡವಾದುದೆಂದು ತನ್ನ ಮನಸ್ಸಿನಲ್ಲಿಯೇ ಚಿಂತಿಸುತ್ತಾ ಮರುಗಿದಳು. ತನ್ನ ಮನಸ್ಸಿನಲ್ಲೇ ಯೋಚನೆಯನ್ನ ಮಾಡ್ತಾ ಮರುಗ್ತಾ ಇದ್ದಾಳೆ. ಹಾಗೇನೆ ಅನುಮಾನಿಸಿದಳು. ಅವಳಿಗೆ ಎಲ್ಲ ಒಂದ್ ಕಡೆ ಚಂದ್ರಮತಿಗೆ ಅನುಮಾನ ಬರ್ತಾ ಇದೆ, ಅಯ್ಯೋ ನನ್ನ ಕಂದನಿಗೆ ಏನಾಯ್ತು, ಏನು ಎತ್ತ ಅನ್ನುವಂತಹ ಭಾವನೆಗಳು, ಅನುಮಾನಗಳು ಮನಸ್ಸಿನಲ್ಲಿ ಹುಟ್ಟೋದಕ್ಕೆ ಪ್ರಾರಂಭವಾಗ್ತಾ ಇದೆ. ಹಾಗೇನೆ ಇಲ್ಲಿ ಆಗ ತನ್ನ ಕೈಯ ಕೊನೆಯ ಬೆರಳುಗಳನ್ನ ಮುರಿದುಕೊಳ್ಳುತ್ತಾ, ಅಂದ್ರೆ ಕೈಯ ಬೆರಳನ್ನ ಇಸ್ಕೊಳ್ತಾ, ಎಲ್ಲ ನನ್ನ ಕಂದ ಏನಾಗಿರ್ಬಹುದು ಅಂತ ಮನೆಯ ಹೊರಗೆ ಯಾವುದಾದರೂ ಶಬ್ದ ಬಂದ್ರೆ ಸಾಕು, ಅಯ್ಯೋ ನನ್ ಮಗ ಬಂದ್ನೇನೋ ಅನ್ನುವಂತಹ ನೋಡುವ ಹಂಬಲ, ಕಾತುರತೆ. ಹಾಗೇನೆ ಇನ್ನೊಂದು ಕಡೆ ಒಂದು ಕಡೆ ಮನೆಯ ಒಡತಿಗೆ ಹೆದರಿ, ಮನೆಯ ಒಡತಿಗೆ ಹೆದರಿ, ಅಯ್ಯೋ ಇನ್ನ ಕೆಲಸ ಮಾಡೋದ್ ಬಿಟ್ಬಿಟ್ಟು ಆ ಕಡೆ ಈ ಕಡೆ ಹೋದ್ರೆ ಮನೆಯ ಒಡತಿಗೆ ಹೆದರಿ ಅಲ್ಲಿ ಮನೆಯ ಕೆಲಸವನ್ನು ಮಾಡ್ತಾ ತನ್ನ ಕಂದ ಬಂದೇನೋ ಅನ್ನುವಂತಹ ನೋಡುವ ಕಾತುರತೆ ಇಲ್ಲಿ ಕಾಡ್ತಾ ಇರ್ತಕ್ಕಂಥದ್ದು ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಮನಸ್ಸಿನ ಕಳವಳವನ್ನ, ಚಂದ್ರಮತಿಯ ಮನಸ್ಸಿನ ಕಳವಳವನ್ನ ಮನೆಯ ಒಡತಿ ಅಥವಾ ಮನೆಯವರು ಏನು ಬಲ್ಲರು? ಒಬ್ಬ ತಾಯಿಯ ಮನಸ್ಥಿತಿ ಇಲ್ಲಿ ಮನೆಯಲ್ಲಿ ಇಲ್ಲಿ ಕೆಲಸವನ್ನ ದುಡಿಸಿಕೊಳ್ಳುವಂತಹ ವರ್ಗಕ್ಕೆ ಏನು ಗೊತ್ತಿರುತ್ತೆ ಅನ್ನುವಂಥದ್ದು. ಹಾಗೇನೆ ಮನೆಯ ಹೊರಗೆ ಹೋಗಿ ನೋಡಿದರೆ ಮನೆಯವರು ಓಹೋ ಇವಳು ಓಡಿ ಹೋಗಲು ಹವಣಿಸುತ್ತಾ ಇದ್ದಾಳೆ ಎನ್ನುವಂತಹ ತಪ್ಪು ಕಲ್ಪನೆಯಿಂದ ನೋಡುವಂತಹ ಮನಸ್ಥಿತಿಯನ್ನ ಅಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು.
ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ರು. ಓ, ಇವಳು ಮಗ ಇಲ್ಲ, ಈಗ ಇವಳು ಓಡೋಗ್ಬಿಡ್ತಾಳೇನೋ ಅನ್ನುವಂತಹ ಭಾವನೆಯನ್ನ ವ್ಯಕ್ತಪಡಿಸ್ತಾ ಇದ್ರು, ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ಈ ಸಾಲುಗಳಲ್ಲಿ ಚಂದ್ರಮತಿಯ ಮನಸ್ಸು ಮಾತ್ರ ತನ್ನ ಕಂದನಿಗಾಗಿ ಆತುರಿತಾ ಇದೆ. ಈಗ ಬರ್ತಾನೆ, ಆಗ ಬರ್ತಾನೆ, ಇನ್ನೇನ್ ಬಂದ್ಬಿಡ್ತಾನೆ ಎನ್ನುವಂತಹ ತಾಯಿಯ ಹೃದಯದ ಒಂದು ಚಡಪಡಿಕೆಯನ್ನ ಈ ಸಾಲುಗಳಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಅದಾದ್ಮೇಲೆ ತಾಯಿ ಮನಸ್ಸು ಏನೇನೋ ಆಲೋಚನೆಗಳನ್ನ ಮಾಡ್ತಾ ಇರುತ್ತೆ. ಇನ್ನು ಅನುಮಾನಗಳ ಹುತ್ತ ಬೆಳೀತಾ ಹೋಯ್ತು ಇಲ್ಲಿ ಚಂದ್ರಮತಿಯ ಮನಸ್ಸಿನಲ್ಲಿ. ಅದು ಹೇಗೆ ಅಂತ ನಾವು ಗಮನಿಸಿದ್ರೆ ಎರಡನೇ ಸ ಪದ್ಯದ ಸಾಲುಗಳಲ್ಲಿ ಅಡವಿಯೊಳು ಒಲ ಇಲ್ಲಿ ಒಲಬುಗೆಟ್ಟನೋ ಗಿಡುವಿನೊಳಗೆ ಹುಲಿ ಹಿಡಿದೋ ಕಳ್ಳರೊಯ್ದರೋ ಭೂತ ಸಂಕುಲಂ ಹೊಡೆದವೋ ನೀರೊಳಿಳಿದನೋ ಮರದ ಕೊಂಬೆಯ ನೇರಿ ಬಿದ್ದನೋ ಪಣಿ ತಿಂದೋ ಕಡು ಹಸಿದು ನಡೆಗೆಟ್ಟು ನಿಂದನೋ ಎಂದಿಂತು ಮಡದಿ ಹಲವಂ ಹಲುಬುತ ಅಂಗಣದೊಳ್ ಇರೆ ಹೊತ್ತಿ ಹೊಡ ಕರಿಸಿದ ಅಳಲ ಕರ್ಬೊಗೆಯಂತೆ ಕವಿದ ಕತ್ತಲೆಯೊಳಗೆ ನಿಂದಿರ್ದಳು ಅನ್ನುವಂತಹ ಸಾಲನ್ನು ನಾವು ಗಮನಿಸ್ತಾ ಇದ್ರೆ ತಾಯಿಗೆ ಇಲ್ಲಿ ಚಂದ್ರಮತಿಗೆ ಅನೇಕ ಅನುಮಾನಗಳು ಹುಟ್ಟೋದಕ್ಕೆ ಪ್ರಾರಂಭ ಆಯ್ತು. ಅಯ್ಯೋ ಭಗವಂತ, ಈ ಮುಂದುವರೆದಂತೆ ಈ ಸಾಲುಗಳಲ್ಲಿ ಚಂದ್ರಮತಿ ಆ ಒಂದು ಈ ಪ್ರಲಾಪವನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇಲ್ಲ ಒಂದ್ ಕಡೆ ತಾಯಿ ಚಂದ್ರಮತಿ ತನ್ನ ಕಂದ ಬಾರದೆ ಇರುವುದನ್ನ ನೋಡಿ ಚಂದ್ರಮತಿಯ ಮನಸ್ಸಿನಲ್ಲಿ ಅನೇಕ ಅನುಮಾನಗಳು ಮೂಡಿದು ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ನನ್ನ ಕಂದ ಕಾಡಿನಲ್ಲಿ ದಾರಿ ತಪ್ಪಿರಬಹುದೇ? ನೋಡಿ, ಏನೆಲ್ಲ ಆಲೋಚನೆಗಳು ಅಲ್ವಾ. ನನ್ನ ಕಂದ ಕಾಡಿನಲ್ಲಿ ದಾರಿ ತಪ್ಪಿಟ್ಟಿರ್ಬೇಕು, ಅಥವಾ ಹುಲಿಯ ಬಾಯಿಗೆ ಸಿಕ್ಕನೆ, ಅಥವಾ ಹುಲಿ ಏನಾದ್ರೂ ನನ್ನ ಮಗನನ್ನ ತಿಂದು ಬಿಡ್ತಾ ಅಥವಾ ತಿಂದ್ಬಿಟ್ಟಿರ್ಬೇಕಾ ಅನ್ನುವಂತಹ ವಿಚಾರ. ಹಾಗೇನೆ ಇನ್ನೊಂದ್ ಕಡೆ ಕಳ್ಳರು ಹೊತ್ತುಕೊಂಡು ಹೋದರೋ, ಅಯ್ಯೋ ನನ್ನ ಕಂದನನ್ನ ಕಳ್ಳರೇನಾದ್ರೂ ಹೊತ್ಕೊಂಡು ಹೋಗ್ಬಿಟ್ರಾ, ಅದು ಏನು ಹರಿಯದ ಕಂದ. ಹಾಗೇನೆ ಆ ಅವನೇನಾದ್ರೂ ಮಡುವಿನಲ್ಲಿ ಅಥವಾ ಅಲ್ಲಿ ಈ ನೀರಿನಲ್ಲಿ ಕಾಲು ಜಾರಿ ಬಿದ್ದನೆ, ಸೌದೆಗಾಗಿ, ಓ ಸೌದೆಯನ್ನ ಒಡೆಯ ಬೈತಾನೆ, ಹೆಚ್ಚು ಸೌದೆಯನ್ನ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಸೌದೆಗಾಗಿ ಮರವನ್ನ ಏರಿ ಮರವನ್ನ ಹತ್ತುವಾಗ ಮರದ ಕೊಂಬೆ ಬಿರಿ ಇಲ್ಲಿ ಮುರಿದು ಬಿದ್ದನೆ. ಈ ತರದ ಯೋಚನೆಗಳು, ಆಲೋಚನೆಗಳು ಇಲ್ಲಿ ಮನೆ ಮಾಡಿದ್ದಾವೆ. ಹಾಗೇನೆ ಹೊಟ್ಟೆ ಹಸಿವನ್ನ ತಾಳಲಾರದೆ ನಡೆಯಲಾರದೆ ಕಾಡಿನಲ್ಲಿ ನಿಂತು ಬಿಟ್ಟನೆ. ಅಯ್ಯೋ ಹಸ್ ಇಲ್ಲಿ ಎಲ್ಲೋ ಒಂದ್ ಕಡೆ ಹೊಟ್ಟೆ ಹಸುವಿನ ತಾಳಲಾರ್ದನೆ ನಡೆಯಕ್ಕಾಗ್ದೇನೆ ಕಾ ಇಲ್ಲಿ ಕಾಡಿನಲ್ಲೇ ನಿಂತ್ಕೊಂಡ್ಬಿಟ್ನಾ.
ಅಥವಾ ಯಾವುದಾದರೊಂದು ಸರ್ಪವು ಕಚ್ಚಿರಬಹುದೇ, ಯಾವುದಾದರೂ ಹಾವು ಕಚ್ಚಿತೋ ಎಂಬ ಚಿಂತೆಗಳು ತೆರೆ ತೆರೆಯಾಗಿ ಚಂದ್ರಮತಿಯ ಅಲ್ಲಿ ಚಂದ್ರಮತಿಯನ್ನ ಮುಸುಕಿದವು ಅಂತಕ್ಕಂಥದ್ದು ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಚಂದ್ರಮತಿಯು ಈ ಚಿಂತೆಗಳಿಂದ ಚಿ ದಿಕ್ಕು ತೋಚದಂತೆ ಅಂಗಳದ ಕತ್ತಲೆಯಲ್ಲಿ ನಿಂತು ರೋದಿಸುತ್ತಿದ್ದಾಳೆ ತನ್ನ ಕಂದನಿಗಾಗಿ ಅನ್ನುವುದನ್ನ ಈ ಸಾಲುಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ತಾಯಿಯ ಒಂದು ಯೋಚನೆಗಳು ಯಾವ ರೀತಿ ಇದ್ದಾವೆ, ಆ ಚಿಂತನೆ ಚಿಂತೆ ಇಲ್ಲಿ ಚಿಂತೆ ಮಾಡ್ತಾ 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 ಅವು ಚಿಂತೆಯ ಹುತ್ತಗಳು ಯಾವ ರೀತಿ ಬೆಳೀತಾ ಇದ್ದಾವೆ, ಆ ಮಗನ ಮೇಲೆ ಅನುಮಾನಗಳು ಹೇಗೆ ಇಲ್ಲಿ ಆ ವ್ಯಕ್ತವಾಗ್ತಾ ಇದ್ದಾವೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅದಾದ್ಮೇಲೆ ಅಷ್ಟೇ ಇಲ್ಲ, ತಾಯಿಗೆ ಮತ್ತೆ ಇನ್ನೂ ಚಡಪಡಿಕೆ ಶುರುವಾಯಿತು. ಅಯ್ಯೋ ಏನಪ್ಪಾ, ಏನಾಗಿದ್ಯಪ್ಪ ನನ್ನ ಕಂದನಿಗೆ ಅಂತ ಹೇಳ್ತಾ, ಬಂದರಂ ಲೋಹಿತಾಶ್ವ ಎಂದು ಬಟ್ಟೆಯೊಳು ನಿಂದರಂ ಲೋಹಿತಾಶ್ವ ಎಂದು ತಾಯಿ ಇಲ್ಲಿ ಎಲ್ಲೆಲ್ಲೊಂದ್ ಕಡೆ ಗಾಳಿ ಗೀರು ಇಲ್ಲಿ ಕೆಂದಡಂ ಲೋಹಿತಾಶ್ವ ಎಂದು ಕರೆದು ಬಿಡೆ, ಬೀದಿ ಗರುವಿನಂತೆ ಮಂದ ಮರ್ತಿಯಾಗಿರ್ದ ಚಂದ್ರಮತಿಗೆ ಒಬ್ಬನ್ ಇಂತೆಂದನ್, ಇಂದು ಕೊಡ ಇಂದು ಕೂಡೆ ಹೋಗಿರ್ದ ಕಂಡೆಂ ನಿನ್ನ ಕಂದನ ಒಂದು ಉಗ್ರಪಣಿ ತಿಂದು ಜೀವಂ ಕಳೆದನ್ ಎಂದು ಹೇಳಿದನ್ ಆಗಳು. ನೋಡಿ, ಈ ಸಾಲುಗಳನ್ನ ನಾವು ಗಮನಿಸ್ತಾ ಹೋದ್ರೆ ಯಾರೇ ಬರ್ಲಿ, ಅಯ್ಯೋ ನನ್ ಕಂದ ಬಂದೇನೋ, ಲೋಹಿತಾಶ್ವ ಲೋಹಿತಾಶ್ವ ಅಂತ ಒಂದೇ ಸಮ ಕೂಗ್ತಾ ಇರ್ತಕ್ಕಂಥದ್ದು. ತಾಯಿ ಹಂಬಲಿಸ್ತಾ ಇದ್ದಾಳೆ ತನ್ನ ಮಗುಗೋಸ್ಕರ. ನೋಡಿ, ಚಂದ್ರಮತಿಯು ದಾರಿಯಲ್ಲಿ ಯಾರೇ ಹೋಗ್ಲಿ ಯಾರೇ ಬರ್ಲಿ, ಅಯ್ಯೋ ನನ್ನ ಮಗನೇ ಬಂದಿರ್ಬೋದು ಅನ್ನುವಂತಹ ಇಲ್ಲಿ ಮನಸ್ಥಿತಿ. ತನ್ನ ಮಗನನ್ನ ಇಲ್ಲಿ ಲೋಹಿತಾಶ್ವ ಅಂತ ಎಲ್ಲೋ ಒಂದ್ ಕಡೆ ಕೂಗ್ತಾ ಇರ್ತಕ್ಕಂಥದ್ದು. ಮತ್ತೆ ಹಾಗೆ ಗಾಳಿ ಬೀಸುವ ಸದ್ದು ಕೇಳಿದರೂ ಕೂಡ ನನ್ನ ಕಂದನೇ ಬಂದನೆಂದು ನೋಡುತ್ತಿದ್ದಾಳೆ. ಒಂದು ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಹಸುವಿನಿಂದ ತಪ್ಪಿಸಿಕೊಂಡಂತಹ ಕರುವಿನಂತೆ, ಬೀದಿಯಲ್ಲಿ ಎಲ್ಲೋ ಒಂದ್ ಕಡೆ ತಪ್ಪಿಸಿಕೊಂಡಿರ್ತಕ್ಕಂತಹ ಕರುವಿನಂತೆ, ನೋಡಿ ಬೀದಿ ಗರುವಿನಂತೆ ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ, ಬೀದಿಯಲ್ಲಿ ತಪ್ಪಿಸಿಕೊಂಡಿರ್ ತಾಯಿಯಿಂದ ತಪ್ಪಿಸಿಕೊಂಡಿರ್ತಕ್ಕಂತಹ ಕರುವಿನಂತೆ ತನ್ನ ಮಗನಿಗಾಗಿ ಹುಡುಕಾಟವನ್ನ ಆ ಕಡೆ ಈ ಕಡೆ, ಎಲ್ಲಿ ಇಲ್ಲಿ ಬನ್ನ ಆ ಕಡೆ ಬನ್ನ ಈ ಕಡೆ ಬನ್ನ ಅಂತ ನೋಡ್ತಾ ಇರ್ತಕ್ಕಂತಹ ಚಂದ್ರಮತಿ ಬೀದಿ ಕರುವಿನಂತೆ ನೋಡ್ತಾ ಇದ್ದಾಳೆ. ಅಲ್ಲೂ ಕೂಡ ಲೋಹಿತಾಶ್ವ ಲೋಹಿತಾಶ್ವ ಅಂತ ಕೂಗ್ತಾ ಇರ್ತಕ್ಕಂಥದ್ದು. ಅಷ್ಟರಲ್ಲಿ ಒಬ್ಬ ಹುಡುಗ ಬರ್ತಾನೆ. ಅಷ್ಟರಲ್ಲಿ ಒಬ್ಬ ಹುಡುಗ ಬಂದು ಇಲ್ಲಿ ಚಂದ್ರಮತಿಗೆ ಆ ನಡೆದ ವಿಷಯವನ್ನ, ಘಟನೆಯನ್ನ ತಿಳಿಸ್ತಾ ಹೋಗ್ತಾನೆ. ನಿನ್ನ ಮಗನನ್ನ ಕಾಡಿನಲ್ಲಿ ಒಂದು ಸರ್ಪವು ಕಚ್ಚಿ ಅವನು ಸಾವನ್ನಪ್ಪಿದ್ದಾನೆ ಎಂದು ಆ ಹುಡುಗ ನಡೆದ ಘಟನೆಯ ಬಗ್ಗೆ ತಿಳಿಸ್ತಾ ಹೋಗ್ತಾನೆ. ಆಗ ಚಂದ್ರಮತಿಗೆ ತನ್ನ ಮಗ ಸತ್ತ ಸುದ್ದಿಯನ್ನ ಕೇಳಿ ಚಂದ್ರಮತಿಯ ಎದೆ ಜಲ್ಲೆನ್ನುವಂತೆ, ಎಲ್ಲೋ ಒಂದ್ ಕಡೆ ಏನು ಮಾಡ್ಬೇಕು ಅನ್ನುವಂತಹ ಒಂದು ದುಃಖ, ಇಲ್ಲ ಒಂದ್ ಕಡೆ ದಿಕ್ಕು ತೋಚದಂತಾಗ್ತಾಳೆ. ಹಾಗೇನೆ ಪರಿತಪಿಸ್ತಾ ತನ್ನ ದುಃಖದ ಕಟ್ಟೆ ಇಲ್ಲಿ ಒಡೆಯುತ್ತೆ. ಎದೆ ಜಿಲ್ಲೆಂದು ತನ್ನ ದುಃಖ ಚಂದ್ರಮತಿಗೆ ತನ್ನ ದುಃಖದ ಕಟ್ಟೆ ಒಡೆದು ರೋಧಿಸ್ತಾ ಇರ್ತಕ್ಕಂತಹ ಸಂದರ್ಭವನ್ನ ಈ ಸಾಲುಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು ಭಾಗ ಒಂದರ ವಿಚಾರ. ಹಾಗೇನೆ ಭಾಗ ಎರಡರಲ್ಲಿ ಇನ್ನಷ್ಟು ವಿಚಾರಗಳನ್ನ ತಿಳಿಸ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.